ನಮಸ್ತೆ, ನನ್ನ ಹೆಸರು ರಶ್ಮಿ ಅಂತ, ಬೆಂಗಳೂರಿಂದ. ನಮಗೆ ಎಂಟು ವರ್ಷದ ಒಬ್ಬಳು ಮಗಳಿದ್ದಾಳೆ. ನಮಗೆ ಇನ್ನೊಂದು ಮಗು ಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೋಸ್ಕರ ನಾವು ತುಂಬ ಟ್ರೈ ಮಾಡಿದ್ವಿ, ನ್ಯಾಚುರಲಿ ಆಗಲಿ ಅಂತೇಳಿ ಸುಮ್ಮನೆ ನಾವು ಟ್ರೈ ಮಾಡ್ತಾಯಿದ್ವಿ, ಬಟ್ ಆಗಲಿಲ್ಲ. ಆಗ ನಮ್ಮೊಬ್ಬರು ಫ್ರೆಂಡ್ ಏನು ಹೇಳಿದ್ರು, ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಕನ್ಸಲ್ಟ್ ಮಾಡಿ, ಒಳ್ಳೆಯದಾಗುತ್ತೆ, ಹೆಲ್ಪ್ ಆಗುತ್ತೆ ನಿಮಗೆ ಅಂತ. ಸರಿ ಅಂತೇಳಿ ನಾವು ಹೋದ್ವಿ, ಎಲ್ಲ ಆಯಿತು. ಬಟ್ ಒಂದು ವರ್ಷಗಳ ಕಾಲ ನಾವು ಟ್ರೀಟ್ಮೆಂಟ್ಗೆ ಮಾಡಿಸ್ಕೊಂಡಿದ್ದು. ಆದರೆ ಪ್ರತಿ ತಿಂಗಳು ಹೋಗ್ತಾ ಇದ್ವಿ, ಸ್ಕ್ಯಾನಿಂಗ್ ಅಂತೆ, ಫಾಲಿಕಲ್ ಸ್ಟಡಿ, ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು ಎಲ್ಲ ಆಯಿತು. ಏನು ಮಾಡಿದ್ರೂ ಆಗಲೇ ಇಲ್ಲ. ಕೊನೆಗೆ ಡಾಕ್ಟ್ರು ನನ್ನ ನಮ್ಮ ಹಸ್ಬೆಂಡ್ನ ಇಬ್ಬರಿಗೂ ಕೂರಿಸಿ ಹೇಳಿದ್ರು, ಏನು ಮಾಡಿದ್ರೂ ಆಗ್ತಾಯಿಲ್ಲ, ನೀವು I you I ಅಥವಾ I V ಎಫ್ಗೆ ನೀವು ಟ್ರೈ ಮಾಡಿ, ನಿಮಗೆ ಟೈಮ್ ಕೊಡ್ತೀನಿ, ಡಿಸಿಷನ್ಸ್ ತೊಗೊಳ್ಳಿ ಅಂತ. ಸರಿ, ನಾವು ಮನೆಗೆ ಬಂದ್ವಿ, ಯೋಚನೆ ಮಾಡಿದ್ವಿ. ಬಟ್ I V F ಮಾಡಿಸ್ಬೇಕಂದ್ರೆ ಮೂರು ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಬೇಕಾಗತ್ತೆ, ಕಷ್ಟ. ಸೊ ಬೇಡ, I you I ಮಾಡಿಸೋಣ ಅಂತ ಡಿಸೈಡ್ ಮಾಡಿ ಅದನ್ನು ಮಾಡಿಸಿದ್ವಿ. ಬಟ್ ಆಗಲಿಲ್ಲ, ಅದು ಫೇಲ್ಯೂರ್ ಆಯಿತು. ನನಗೂ ನಮ್ಮ ಮನೆಗೂ ತುಂಬ ಬೇಜಾರಾಯಿತು. ಏನು ಡಾಕ್ಟ್ರ್ ಹೇಳಿದ್ದೆಲ್ಲ ಮಾಡಿಸಿದ್ದೀವಿ, ಅವ್ರು ಏನೇನು ಟೆಸ್ಟ್ ಮಾಡಿಸ್ಬೇಕು, ಏನು ಹೇಳ್ತಾರೋ ಏನೂ ಬಿಡದೆ ನಾವು ಮಾಡ್ತಾಯಿದ್ವಿ. ಆಮೇಲೆ ಹೀಗೆ ನನಗೆ ಏನಾಯಿತು, ಸಣ್ಣದ ಒಂದು ಸಲ ಮಾತ್ರ ನನಗೆ ಪೀರಿಯಡ್ಸು ಒಂದು ನೈನ್ ಡೇಸ್ ಮಿಸ್ ಆಯಿತು. ಅದು ನೋಡೋಣ, ಒಂದು ಹೋಪ್ಸ್ ಇತ್ತು, ಏನೋ ಇರ್ಬೋದೇನೋ ಅಂತ ಆಸೆ ಇಟ್ಕೊಂಡು ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸಿದಾಗ ಅದು ಇರಲಿಲ್ಲ. ಡಾಕ್ಟ್ರು ಕನ್ಸೀವ್ ಇಲ್ಲಮ್ಮ ಅಂತ ಹೇಳಿದ್ರು. ಜೊತೆಗೆ ನಂದು ಒಂದು ಟು ಕೆ ಜಿಸ್ ಜಾಸ್ತಿ ಆಗಿಬಿಟ್ಟಿತ್ತು ವೆಯ್ಟ್. ಆವಾಗ ಡಾಕ್ಟ್ರು ಒಂಥರ ತುಂಬ ಕೋಪದಲ್ಲಿ ನನಗೆ ಈ ಥರ ಆದರೆ ನಿನಗೆ ಮಕ್ಕಳೇ ಆಗೋದಿಲ್ಲ ಅಂತ ಹೇಳಿಬಿಟ್ರು. ನಾನು ಆ ಬೇಜಾರನ್ನು ಯಾವ ರೀತಿ ಆಯಿತು ಅಂದರೆ ಹೇಳ್ಕೊಳಕ್ಕಾಗಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾನು ಕ್ಲಿನಿಕ್ಕಿಂದ ಆಚೆ ಬಂದುಬಿಟ್ಟೆ. ಆ ನೋವು ಯಾವ ಥರ ಇತ್ತು ಅಂದರೆ ಯಾರಿಗೂ ಹೇಳೋಕ್ಕಾಗಲ್ಲ, ಅಷ್ಟು ನೋವಿತ್ತು ನನಗೆ. ನಿನಗೆ ಮಕ್ಕಳೇ ಆಗಲ್ಲ ಇನ್ನು ಹೋಗು ಈ ಥರ ಆದರೆ ಅಂತ ಅಂದ್ಬಿಟ್ರಲ್ಲ. ಸರಿ, ನಾನು ಅದೇ ಲಾಸ್ಟು ಹೋಗಲೇ ಇಲ್ಲ, ನಾನು ಅವ್ರ ಕ್ಲಿನಿಕ್ಕಿಗೆ ಹೋಗಲೇ ಇಲ್ಲ. ನನಗೆ ಆಗದೇ ಇದ್ರೂ ಪರವಾಗಿಲ್ಲ, ನಾನು ಹೋಗೋದೇ ಬೇಡ ಅಂತೇಳಿ ಡಿಸೈಡ್ ಮಾಡಿ ಹೋಗಲಿಲ್ಲ. ಹಾಗೆ ಒಂದು ಸ್ವಲ್ಪ ದಿನಗಳು ಕಳೀತು. ಹೀಗೆ ನಾನು ಮೊಬೈಲಲ್ಲಿ ಏನೋ ಸರ್ಚ್ ಮಾಡ್ತಾಯಿದ್ದೆ. ಆಗ ನನಗೆ Maryam Tips Kannada ಚಾನಲಲ್ಲಿ ವೀಡಿಯೋಸ್ಗಳನ್ನ ನೋಡಿದೆ. ನನಗೆ ತುಂಬ ಒಳ್ಳೆ ಪಾಸಿಟಿವ್ ವೈಬ್ಸ್ ಬಂತು. ನೋಡೋಣ, ಇಷ್ಟೋ ಮಾಡಿದ್ದೀನಿ, ಇಲ್ಲೂ ಒಂದು ಟ್ರೈ ಮಾಡಿಬಿಡೋಣ ಅಂಥೇಳಿ ಡಿಸೈಡ್ ಮಾಡಿ ನಾನು ಅವ್ರಿಗೆ ಮೆಸೇಜ್ ಹಾಕ್ದೆ, ಮೇಡಮ್ ನನಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ನನಗೆ ಪ್ರಾಬ್ಲಮ್ಸ್ ಏನೇನಿತ್ತು ಅಂದರೆ ಎಗ್ ಕ್ವಾಲಿಟಿ ಕಮ್ಮಿ, ಡೆವಲಪ್ ಆಗ್ತಾಯಿರಲಿಲ್ಲ, ಅದು ಆಗ್ತಾಯಿರಲಿಲ್ಲ, ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಬೇರೆ ಆಗಿತ್ತು ನನಗೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ ಮೇಡಮ್, ನಾನು ಈ ಥರ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೀನಿ, ನನಗೆ ಆಗ್ತಾಯಿಲ್ಲ, ದಯವಿಟ್ಟು ಏನಾದ್ರು ಹೆಲ್ಪ್ ಮಾಡಿ ಅಂತ. ಸೊ ಅವ್ರು ನನಗೆ ನೆಕ್ಸ್ಟ್ ಡೇ ಕಾಲ್ ಮಾಡಿ ನನ್ನ ಜೊತೆ ಮಾತಾಡಿದ್ರು, ನನ್ನ ಪ್ರಾಬ್ಲಮ್ಸ್ನೆಲ್ಲ ಕೇಳಿದ್ರು. ಆಮೇಲೆ ನನಗೆ ಸಜೆಸ್ಟ್ ಮಾಡಿದ್ರು, ಒಂದು ಮೂರು ಥರ ಮೆಡಿಷನ್ಸ್ನ ಅವರೇ ಸಜೆಸ್ಟ್ ಮಾಡಿದರು. ಜೊತೆಗೆ ಫುಡ್ಡಲ್ಲಿ ನನಗೆ ಡಯಟ್ ಫುಡ್ ಚಾರ್ಟನ್ನು ಕೊಟ್ಟಿದ್ದರು. ಕೆಲವೊಂದು ಟಿಪ್ಸ್ಗಳನ್ನ ಕೂಡ ನನಗೆ ಹೇಳಿದ್ರು. ಓಕೆ ಫೈನ್, ನಾನು ಅವ್ರು ಹೇಳಿದಂಥ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿದೆ. ಆಮೇಲೆ ಡಯಟನ್ನು ಅದೇ ಥರ ನಾನು ಅವ್ರು ಏನು ಹೇಳಿದರು ಆ ಚಾರ್ಟನ್ನು ಫಾಲೋ ಮಾಡಿದ್ದೀನಿ. ಮೆಡಿಷನ್ಸ್ನ ತೊಗೊಂಡೆ. ಮೆಡಿಷನ್ಸ್ ಬಂದು ಫರ್ಟಿ ಬ್ಯೂಸ್ booster, ova booster, fertility booster for women ಅಂತ ಏನಿದೆ ಅದನ್ನಷ್ಟು ನಾನು ಡೈಲಿ ತೊಗೊಳ್ತಾ ಬಂದೆ. ಜೊತೆಗೆ ಕೆಲವೊಂದು ಟಿಪ್ಸ್ ಹೇಳಿದ್ರಲ್ಲ, ಅದು ಲವಂಗದ ನೀರನ್ನು ಕುಡಿಯೋದು, ಕಪ್ಪು ದ್ರಾಕ್ಷಿ ನೀರು ಮತ್ತು ಸೋಂಪು ಕಾಳಿನ ನೀರನ್ನು ನಾನು ಕುಡಿತಾ ಇದ್ದೆ. ಜೊತೆಗೆ ಲೆಗ್ ಅಪ್ the wall ಅದನ್ನು ನಾನು ಮಾಡಿದೆ. ಮತ್ತು ಹೇರ್ ವಾಶ್ ಟಿಪ್ಸ್ನು ಕೂಡ ನಾನು ಇಷ್ಟನ್ನು ಫಾಲೋ ಮಾಡ್ಕೊಂಡು ಬಂದೆ. ನಾನು ಅವ್ರು ಹೇಳಿದೆಲ್ಲವನ್ನು ಫಾಲೋ ಮಾಡಿದೆ. ಟ್ರೀಟ್ಮೆಂಟ್ ತೊಗೊಂಡು ಒಂದು ಅವ್ರ ಮೆಡಿಷನ್ಸು ಈ ಟಿಪ್ಸ್ ಎಲ್ಲ ಫಾಲೋ ಮಾಡಿದ ಒಂದು ತಿಂಗಳಲ್ಲಿ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ತು. ಕನ್ಸೀವ್ ಆಯಿತು, ತುಂಬ ಖುಷಿ ಆಯಿತು. ಆಮೇಲೆ ನಾನು ಅವ್ರಿಗೆ thanks ಕೂಡ ಹೇಳಿದ್ದೆ, ರಿಪೋರ್ಟೆಲ್ಲ ಕಳಿಸ್ದೆ ಮರಿಯಮ್ ಮೇಡಮ್ಗೆ. ನಮಗೆ ಈಗ ಒಂದು ಮುದ್ದಾದ ಬಾಲಕೃಷ್ಣ, ಒಂದು ಗಂಡು ಮಗು ನಮ್ಮ ಮನೇಲಿದ್ದಾನೆ. ತುಂಬ ಖುಷಿ ಆಯಿತು. ನಮ್ಮಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ, ಮಕ್ಕಳಿಲ್ಲದೆ ಇರೋರಿಗೆ ಅಥವಾ ಇನ್ನೊಂದು ಮಗು ಬೇಕು ಅಂದವ್ರಿಗೆ ಆಗ್ತಾ ಇರಲ್ಲಲ್ಲ, ಅಂಥವ್ರಿಗೆಲ್ಲ ನಿಜವಾಗ್ಲೂ ಮರಿಯಮ್ ಟಿಪ್ಸ್ ಕನ್ನಡದವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ನಿಜವಾಗ್ಲೂ ನಾನು ಅವ್ರಿಗೆ ಎಷ್ಟು ಎಷ್ಟು thanks ಹೇಳಿದ್ರು ಕಡಿಮೆನೇ. ಇವರ ಸೇವೆ ಇದೇ ಥರ ಮುಂದೆನೂ ನಡೀತಾ ಇರಲಿ, ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಆಶಿಸ್ತೀನಿ. Maryam Tips Kannada ಮೇಡಮ್ಗೆ ಮತ್ತು ಈ ಚಾನಲ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much madam, ಧನ್ಯವಾದಗಳು. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಯಿತು. Thank you so much, thank you.